ಮೊದಲನೇ ಪ್ರಶ್ನೆ, ನೀವು ಸುಳ್ಳು ಹೇಳಿದಾಗ ಯಾವ ಅಂಗವು ಬಿಸಿಯಾಗುತ್ತದೆ? ಎ ಕಿವಿ, ಬಿ ನಾಲಿಗೆ, ಸಿ ತುಟಿ, ಡಿ ಮೂಗು. ಉತ್ತರ ಡಿ ಮೂಗು. ಎರಡನೇ ಪ್ರಶ್ನೆ, ಯಾವ ಆಹಾರವು ಜ್ಞಾಪಕ ಶಕ್ತಿಗೆ ಒಳ್ಳೆಯದು? A rasgulla, B dark chocolate, C jalebi, D rava laddu. ಉತ್ತರ ಬಿ ಡಾರ್ಕ್ ಚಾಕ್ಲೇಟ್. ಮೂರನೇ ಪ್ರಶ್ನೆ, ಹೆಚ್ಚು ಹಾರ್ಟ್ ಅಟ್ಯಾಕ್ ಉಂಟು ಮಾಡುವ ಬೇಕರಿ ಫಲಾಹಾರ? A jalebi, B chips, C halwa, D rasgulla. ಉತ್ತರ ಬಿ ಚಿಪ್ಸ್. ನಾಲ್ಕನೇ ಪ್ರಶ್ನೆ, ಯಾವ ಹಣ್ಣು ಹಲ್ಲುಗಳಲ್ಲಿ ಬ್ಲೀಚಿಂಗ್ ಏಜೆಂಟ್ ಆಗಿ ಕಾರ್ಯನಿರ್ವಹಿಸುತ್ತದೆ? ಎ ಮಾವು, ಬಿ ಹಲಸು, ಸಿ ದ್ರಾಕ್ಷಿಗಳು, ಡಿ ನಿಂಬೆಹಣ್ಣು. ಉತ್ತರ ಡಿ ನಿಂಬೆಹಣ್ಣು. ಐದನೇ ಪ್ರಶ್ನೆ, ಯಾವ ಹಣ್ಣುಗಳು ರಕ್ತದಲ್ಲಿನ ಸಕ್ಕರೆಯನ್ನು ತ್ವರಿತವಾಗಿ ಕಡಿಮೆ ಮಾಡುತ್ತವೆ? ಎ ಬೆರ್ರಿ ಹಣ್ಣು, ಬಿ ಮೋಸಂಬಿ, ಸಿ ಕಲ್ಲಂಗಡಿ, ಡಿ ಸೀತಾಫಲ. ಉತ್ತರ ಎ ಬೆರ್ರಿ ಹಣ್ಣು. ಆರನೇ ಪ್ರಶ್ನೆ, ದೇಹವನ್ನು ತಂಪಾಗಿಸುವ ಎಲೆ ಯಾವುದು? ಎ ಬೇವು, ಬಿ ಪುದೀನ, ಸಿ ಕೊತ್ತಂಬರಿ, ಡಿ ತುಳಸಿ. ಉತ್ತರ ಬಿ ಪುದೀನ. ಏಳನೇ ಪ್ರಶ್ನೆ, ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಲು ಅತ್ಯುತ್ತಮ ಪಾನೀಯ ಯಾವುದು? ಎ ಗ್ರೀನ್ ಟೀ, ಬಿ ಮಜ್ಜಿಗೆ, ಸಿ ಕಾಫಿ, ಡಿ ಬೆಲ್ಲದ ಚಹಾ. ಉತ್ತರ ಎ ಗ್ರೀನ್ ಟೀ. ಎಂಟನೇ ಪ್ರಶ್ನೆ, ಯಾವ ದೇಶವು ಹೆಚ್ಚು ಹಾವಿನ ಮಾಂಸವನ್ನು ತಿನ್ನುತ್ತದೆ? A Japan, B Russia, C America, D China. ಉತ್ತರ ಡಿ ಚೀನಾ. ಆರನೇ ಪ್ರಶ್ನೆ, ದೇಹದಲ್ಲಿ ಯಾವುದು ಕಡಿಮೆಯಾದರೆ ಹೆಚ್ಚು ಕ್ಯಾನ್ಸರ್ ಬರುತ್ತದೆ? ಎ ನೀರು, ಬಿ ಆಹಾರ, ಸಿ ರಕ್ತ, ಡಿ ಉಪ್ಪು. ಉತ್ತರ ಎ ನೀರು. 10ನೇ ಪ್ರಶ್ನೆ, ಯಾವ ಹಣ್ಣನ್ನು ಹಾಲಿನೊಂದಿಗೆ ಬೆರೆಸಿದರೆ ವಾಂತಿಯಾಗುತ್ತದೆ? ಎ ಕಲ್ಲಂಗಡಿ, ಬಿ ಖರ್ಜೂರ, ಸಿ ಹಲಸು, ಡಿ ಬಾಳೆಹಣ್ಣು.
ಉತ್ತರ ಎ ಕಲ್ಲಂಗಡಿ. 11ನೇ ಪ್ರಶ್ನೆ, ಯಾವ ದಿಕ್ಕಿಗೆ ತಲೆ ಹಾಕಿ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಎ ಉತ್ತರ, ಬಿ ದಕ್ಷಿಣ, ಸಿ ಪಶ್ಚಿಮ, ಡಿ ಪೂರ್ವ. ಉತ್ತರ ಎ ಉತ್ತರ. 12ನೇ ಪ್ರಶ್ನೆ, ತುಪ್ಪದ ಜೊತೆಗೆ ಏನು ತಿಂದರೆ ವಿಷವಾಗುತ್ತದೆ? ಎ ಮೀನು, ಬಿ ಜೇನುತುಪ್ಪ, ಸಿ ರವೆ ಲಡ್ಡು, ಡಿ ಕೋಳಿ. ಉತ್ತರ ಬಿ ಜೇನು. 13ನೇ ಪ್ರಶ್ನೆ, ನೀವು ಯಾವುದು ಪ್ರತಿದಿನ ಉಸಿರಾಡಿದರೆ ಕ್ಯಾನ್ಸರ್ ಬರುವ ಸಾಧ್ಯತೆ ಇದೆ? ಎ ಸೊಳ್ಳೆ ಬತ್ತಿ, ಬಿ ಶ್ರೀಗಂಧದ ಮರ, ಸಿ ಪೆಟ್ರೋಲ್, ಡಿ ಮರದ ಹೊಗೆ. ಉತ್ತರ ಎ ಸೊಳ್ಳೆ ಬತ್ತಿ. 14ನೇ ಪ್ರಶ್ನೆ, ಮಣ್ಣಿನ ಪಾತ್ರೆ ನೀರು ಕುಡಿದರೆ ಮಾಯವಾಗುವ ರೋಗ? ಎ ಅಸಿಡಿಟಿ, ಬಿ ಹೊಟ್ಟೆ ನೋವು, ಸಿ ಕ್ಯಾನ್ಸರ್, ಡಿ ಮೈಗ್ರೇನ್. ಉತ್ತರ ಎ ಅಸಿಡಿಟಿ. 15ನೇ ಪ್ರಶ್ನೆ, ಭಾರತದಲ್ಲಿ ದೇವರಿಗೆ ಗಡಿಯಾರವನ್ನು ಪ್ರಸಾದವಾಗಿ ಅರ್ಪಿಸುವ ದೇವಾಲಯ ಎಲ್ಲಿದೆ? A Jammu Kashmir, B Gujarat, C Uttarakhand, D Uttar Pradesh. ಉತ್ತರ ಡಿ ಉತ್ತರ ಪ್ರದೇಶ್.
ಯಾವ ಹಣ್ಣನ್ನು ತಿನ್ನುವುದರಿಂದ ಮೆದುಳಿನ ಕಾರ್ಯವು ಹೆಚ್ಚಾಗುತ್ತದೆ? ಎ ಒಣದ್ರಾಕ್ಷಿ, ಬಿ ಸೇಬು, ಸಿ ಕಿತ್ತಳೆ, ಡಿ ಬಾಳೆಹಣ್ಣು. ಉತ್ತರ ಎ ಒಣದ್ರಾಕ್ಷಿ. ಎಷ್ಟು ಗಂಟೆಗಳ ನಿದ್ದೆಯು ಸ್ಮರಣೆಯನ್ನು ದುರ್ಬಲಗೊಳಿಸುವುದಿಲ್ಲ? ಎ 6 ಗಂಟೆಗಳು, ಬಿ 8 ಗಂಟೆಗಳು, ಸಿ 10 ಗಂಟೆಗಳು, ಡಿ 12 ಗಂಟೆಗಳು. ಉತ್ತರ ಎ 6 ಗಂಟೆಗಳು. ಯಾವ ಎಲೆಗಳನ್ನು ಜಗಿಯುವುದರಿಂದ ಹಲ್ಲು ನೋವು ಸೆಕೆಂಡುಗಳಲ್ಲಿ ಮಾಯವಾಗುತ್ತದೆ? ಎ ನಿಂಬೆ ಎಲೆ, ಬಿ ಪೇರಳೆ ಎಲೆ, ಸಿ ತುಳಸಿ ಎಲೆ, ಡಿ ಬೇವಿನ ಎಲೆ. ಉತ್ತರ ಬಿ ಪೇರಳೆ ಎಲೆ. ವಿಶ್ವದ ಯಾವ ದೇಶದಲ್ಲಿ ರಸ್ತೆಯ ಬಣ್ಣ ನೀಲಿಯಾಗಿದೆ? A Saudi Arabia, B Qatar, C Japan, D Dubai. ಉತ್ತರ ಬಿ ಕತಾರ್. ಯಾವುದು ಬಳಸಿದರೆ ಒಂದು ವಾರದಲ್ಲಿ ದೇಹದ ನರಹುಲಿ ಅಥವಾ ನರಗುಳ್ಳಿಗಳು ಕಡಿಮೆಯಾಗುತ್ತದೆ? ಎ ಅಲೋವೆರಾ, ಬಿ ನಿಂಬೆ ರಸ, ಸಿ ಶ್ರೀಗಂಧ, ಡಿ ಬೇವಿನ ಎಲೆ.
ಉತ್ತರ ಎ ಅಲುವೇರಾ. ನಮ್ಮ ದೇಹದ ಯಾವ ಭಾಗವು ಗಾಳಿಯಿಂದ ನೇರವಾಗಿ ಆಮ್ಲಜನಕವನ್ನು ಪಡೆಯುತ್ತದೆ? ಎ ಶ್ವಾಸಕೋಶಗಳು, ಬಿ ಕಣ್ಣಿನ ಕಾರ್ನಿಯಾ, ಸಿ ಮೂತ್ರಪಿಂಡ, ಡಿ ಯಕೃತ್. ಉತ್ತರ ಬಿ ಕಣ್ಣಿನ ಕಾರ್ನಿಯಾ. ಸೊಳ್ಳೆ ಒಂದು ಸಮಯದಲ್ಲಿ ಎಷ್ಟು ಮೊಟ್ಟೆಗಳನ್ನು ಇಡುತ್ತದೆ? ಎ 100, ಬಿ 200, ಸಿ 300, ಡಿ 400. ಉತ್ತರ ಎ 100. ಸಂಧಿವಾತ ನೋವಿಗೆ ಯಾವ ಒಣಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ಗೋಡಂಬಿ, ಬಿ ವಾಲ್ನಟ್, ಸಿ ಬಾದಾಮಿ, ಡಿ ಖರ್ಜೂರ. ಉತ್ತರ ಬಿ ವಾಲ್ನಟ್. ಜೀವಮಾನದಲ್ಲಿ ಒಮ್ಮೆ ಮಾತ್ರ ಫಲ ಕೊಡುವ ಮರ ಯಾವುದು? ಎ ನಿಂಬೆ ಮರ, ಬಿ ಬಾಳೆ ಮರ, ಸಿ ಕಿತ್ತಳೆ ಮರ, ಡಿ ಪೇರಳೆ ಮರ. ಉತ್ತರ ಬಿ ಬಾಳೆ ಮರ. ಯಾವ ಹಣ್ಣಿನ ಸಿಪ್ಪೆಯನ್ನು ಚರ್ಮಕ್ಕೆ ಹಚ್ಚಿದರೆ ತ್ವಚೆಯ ಹೊಳಪು ಹೆಚ್ಚುತ್ತದೆ? ಎ ಅನಾನಸ್, ಬಿ ಸೇಬು, ಸಿ ನಿಂಬೆ, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಯಾವ ಹಣ್ಣಿನಲ್ಲಿ ಗಂಡು ಮಗು ಹುಟ್ಟುವ ಸಾಧ್ಯತೆ ಹೆಚ್ಚು ಇದೆ? ಎ ಬಾಳೆಹಣ್ಣು, ಬಿ ಕಿತ್ತಳೆ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಕಿಡ್ನಿ ಆರೋಗ್ಯವಾಗಿರಲು ದಿನನಿತ್ಯ ಯಾವ ಹಣ್ಣುಗಳನ್ನು ತಿನ್ನಬೇಕು? ಎ ದ್ರಾಕ್ಷಿ, ಬಿ ಸೇಬು, ಸಿ ಕಿತ್ತಳೆ, ಡಿ ದಾಳಿಂಬೆ. ಉತ್ತರ ಬಿ ಸೇಬು. ಯಾವ ಪ್ರಾಣಿ ಹಲ್ಲುಗಳು ಜೀವನದುದ್ದಕ್ಕೂ ಬೆಳೆಯುತ್ತವೆ? ಎ ಹಸು, ಬಿ ಇಲಿ, ಸಿ ಬೆಕ್ಕು, ಡಿ ಎಮ್ಮೆ. ಉತ್ತರ ಬಿ ಇಲಿ. ಮೊಟ್ಟೆ ಮತ್ತು ಹಾಲನ್ನು ಒಟ್ಟಿಗೆ ತಿಂದರೆ ಏನಾಗುತ್ತದೆ? ಎ ಅಜೀರ್ಣ ಉಂಟಾಗುತ್ತದೆ, ಬಿ ಕ್ಯಾನ್ಸರ್ ಬರುತ್ತದೆ, ಸಿ ಹುಣ್ಣುಗಳು ಉಂಟಾಗುತ್ತವೆ, ಡಿ ಸಾಯುತ್ತಾರೆ. ಉತ್ತರ ಎ ಅಜೀರ್ಣ ಉಂಟಾಗುತ್ತದೆ. ಯಾವ ಪ್ರಾಣಿ ಚಾಕ್ಲೇಟ್ ತಿಂದರೆ ಸಾಯುತ್ತದೆ? ಎ ನಾಯಿ, ಬಿ ಆನೆ, ಸಿ ಕುದುರೆ, ಡಿ ಜಿಂಕೆ.
ಉತ್ತರ ಎ ನಾಯಿ. ಯಾವ ಹಣ್ಣು ಮಕ್ಕಳನ್ನು ಬೇಗನೆ ಎತ್ತರಕ್ಕೆ ಬೆಳೆಯುವಂತೆ ಮಾಡುತ್ತದೆ? ಎ ಪಪ್ಪಾಯಿ, ಬಿ ಬಾಳೆಹಣ್ಣು, ಸಿ ಕಿತ್ತಳೆ, ಡಿ ದ್ರಾಕ್ಷಿಗಳು. ಉತ್ತರ ಬಿ ಬಾಳೆಹಣ್ಣು. ಯಾವ ತರಕಾರಿ ತಿನ್ನುವುದರಿಂದ ಪೈಲ್ಸ್ ರೋಗವನ್ನು ತ್ವರಿತವಾಗಿ ಕಡಿಮೆ ಮಾಡಬಹುದು? ಎ ಆಲೂಗಡ್ಡೆ, ಬಿ ಎಲೆ ತರಕಾರಿ, ಸಿ ಸೌತೆಕಾಯಿ, ಡಿ ಕ್ಯಾರೆಟ್. ಉತ್ತರ ಬಿ ಎಲೆ ತರಕಾರಿ.